ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿದ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ BS ಸಾವಳಗಿ ಅವರು ಅಲ್ಲಿರುವ SSLC ವಿದ್ಯಾರ್ಥಿಗಳಿಗೆ 40 ನಿಮಿಷಗಳವರೆಗೆ ಕನ್ನಡ ಪಾಠವನ್ನ ಹೇಳಿಕೊಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿರುವ ಕಲಿಕಾ ಸಾಮರ್ಥ್ಯವನ್ನ ಪರಿಶೀಲಿಸಿದ್ರು. ಅವರ ಪಾಠದಿಂದ ವಿದ್ಯಾರ್ಥಿಗಳು ಫುಲ್ ಖುಷಾದ್ರು. ನಂತರ ಅವರು ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ KH Nadaf ಅವರ ಮೂಲಕ ಸೌಕರ್ಯಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಈ ಸಮಯದಲ್ಲಿ ವಿಜಯಪುರ ಡಯಟ್ ಉಪನ್ಯಾಸಕಿ ಶ್ರೀಮತಿ ರೇಣುಕಾ ಕಲ್ಬುರ್ಗಿ ಹಾಗೂ ಶಿಕ್ಷಕರಾದ Pratibha Biradar, SA Sajjanar, AK Rathod, GS Parvatikar, NM Meti, SS Angadi, MB Patil, SS Gadaginmath ಹಾಗೂ RC Myageri ಉಪಸ್ಥಿತರಿದ್ದರು. ವರದಿ ಮಕಾಂದಾರ್, ತಾಳಿಕೋಟಿ, KK2 news.
ನೀವು ಇದ್ರ ನೋಡ್ರಿಪ್ಪ, ಆಕಿ ಹಿಂಗಾದಳ, ಆಕಿ ಹಿಂಗಾದಳ, ಆಕಿ ಡಾಕ್ಟರ್ ಆದಳ, ಇವ ಇಂಜಿನಿಯರ್ ಆದ್ರ, ವಕೀಲ ಆದ್ರ, ಜಡ್ಜ್ ಆದ್ರ, ರೈತರು ಒಳ್ಳೆ ಪ್ರಗತಿಪರ ರೈತರಾದ್ರ, ಒಳ್ಳೆ ಜೀವನ ಮಾಡಬೇಕು. ಯಾವುದೇ ಕನಿಷ್ಠ ಅಲ್ಲ, ಯಾವುದೋ ಗರಿಷ್ಠ ಅಲ್ಲ. ಆದ್ರೂ ನಮಗೆ ಏನು ಗುರಿ ಇರ್ತೈತಿ, ನಾವು ಏನು ಆಗ್ಬೇಕಂತೀವಿ, ಪೊಲೀಸ್ ಆಗ್ಬೋದು, IPS ಆಗ್ಬೋದು, IAS ಆಗ್ಬೋದು, ನಿಮ್ಗೆ ಏನು ಗುರಿ ಇರ್ತಾವ ಆ ಗುರಿಯನ್ನು ನೀವು ಉತ್ತಮ ಫಲಿತಾಂಶ ಐತಿ ಇಲ್ಲಿ, ಉತ್ತಮ ಫಲಿತಾಂಶ ಐತ್ರಿ.
ಸಿಮಿಟ್ ಸಿಮಿಟ್ ನೀವು ಬರ್ರಿ,
ಆಮೇಲೆ ಸ್ವಲ್ಪ ವಿದ್ಯಾರ್ಥಿ 98ರಲ್ಲಿ 77 ಮಕ್ಕಳು ಅದಾರ, ಒಂದು 20-21 ಮಕ್ಕಳು ಇಲ್ಲ, ಅವ್ರಂತ ಆಬ್ಸೆಂಟ್ ಇದಾರ.
ಬರ್ರಿ, ನೀವು ಬರ್ರಿ, ಆ ಕಡೆ ಬರ್ರಿ. ಹಾಂ ಹಾಂ. ಟೋಟಲ್ ಎಷ್ಟು ಮಕ್ಕಳು ಸರ್?
98 ರೀ 10ಕ್ಕೆ.
98 ಟೆಂತ್ ಕಡೆ.
ಅದರಲ್ಲಿ 77 ಮಕ್ಕಳು ಹಜರ್ ಅದಾರ ಸರ್.
ಹಾಂ ಹಾಂ ಹಾಂ
ಒಂದು 21 ಮಂದಿ ಗೈರದಾರ ರೀ.
ಹಾಂ
ಆ ಗೈರಾದ ಮಕ್ಕಳಿಗೆ ಮುಖ್ಯೋಪಾಧ್ಯಾಯರು ಹೇಳಿವಿ, ಕ್ಲಾಸ್ ಟೀಚರ್ ಹೇಳಿವಿ, ಇಮಿಡಿಯೇಟ್ ಫಸ್ಟ್ ಪೀರಿಯಡ್ ಹೋದ ತಕ್ಷಣ
ಹಾಂ
ಬಂದ ತಕ್ಷಣ ಯಾವ ಮಕ್ಕಳು ಗೈರಿರ್ತಾರ, ಗೈರಿರ್ತಕ್ಕಂಥ ಮಕ್ಕಳಿಗೆ ಫೋನ್ ಹಚ್ಚಿ ಪಾಲಕರಿಗೆ ತಿಳಿಸಿ, ಹೆಣ್ಣಿರಲಿ ಗಂಡಿರಲಿ ಪಾಲಕರಿಗೆ ತಿಳಿಸಿ, ನಿಮ್ಮ ಮಗು 10th ಅದ, 76 ದಿನ ಪರೀಕ್ಷೆಗೆ ದಿನ ಉಳ್ದಾವ, ಶಾಲೆಗೆ ಸರಿಯಾಗಿ ತಪ್ಪಲಾರ್ದ ಕಳಿಸ್ರಿ, ಲರ್ನಿಂಗ್ ಗ್ಯಾಪ್ ಆಗ್ತದ, ಅದಕ್ಕೆ ದಯಮಾಡಿ ಶಾಲೆಗೆ ಕಳಿಸ್ಬೇಕು ಮಕ್ಕಳನ್ನ, ಅದು ಲರ್ನಿಂಗ್ ಗ್ಯಾಪ್ ಆಗ್ತದೆ, ಅದಕ್ಕಾಗಿ ಹೇಳಿದ್ನಿ. ಆಮೇಲೆ ಮಕ್ಕಳು ಸುರು ಸುರು ನಾನು ತೊಗೊಂತಕ್ಕಂಥ ಕನ್ನಡದಲ್ಲಿ ಮಕ್ಕಳೆಲ್ಲ ಆ್ಯಕ್ಟಿವ್ ಇದಾರೆ.
ಹ್ಞೂ
ಬಟ್ ಅವ್ರ ಸರ್ ಹೇಳ್ಯಾರಂತ, ಬಟ್ ಮೈಂಡ್ ಇದು ಆಗಿಲ್ಲ ಅವ್ರಿಗೆ, ಮರ್ತಾರ.
ಹಾಂ ಹಾಂ ಹ್ಞೂ ಹ್ಞೂ
ನಾ ಮತ್ತೆ ರಿಫ್ರೆಶ್ ಮಾಡಿದೆ ಎಲ್ಲವನ್ನ, ಗ್ರಾಮರ್ ವಿಷಯವನ್ನೆಲ್ಲ ಹೇಳಿದೆ ನಾನು.
ಹ್ಞೂ ಹ್ಞೂ
ಒಂದು ಪೀರಿಯಡ್ದಲ್ಲಿ ಏನು ಹೇಳ್ಬೇಕು, ವರ್ಣಮಾಲೆಗಳ ಬಗ್ಗೆ, ಛಂದಸ್ಸಿನ ಬಗ್ಗೆ ಹೇಳಿದೆ.
ಹ್ಞೂ
ಹೇಳಿದ ಮ್ಯಾಗತ್ತ ನಿಮ್ಮ ಮುಂದೆ ಪ್ರಶ್ನೆ ಮಾಡಿದೆ, ಯಾವ ರೀತಿ ಉತ್ತರ ಬಂತು. ಮಕ್ಕಳು ಆ್ಯಕ್ಟಿವ್ ಇದಾರ, ಶಾಣ್ಯರು ಅದಾರ, ಸ್ವಲ್ಪ ಅವ್ರಿಗೆ ಮರ್ತಿದ್ರು, ರಿಫ್ರೆಶ್ ಮಾಡಿದ್ವಿ, ಒಳ್ಳೆ ರಿಸಲ್ಟ್ ಅದ.
ಹ್ಞೂ
ಆಮೇಲೆ ಒಳ್ಳೆ ಮಕ್ಕಳಿದಾರ. ಆ ಗೈರಿದ್ದ ಮಕ್ಕಳಿಗೆ ಇದನ್ನ ಕ್ರಮ ಕೈಕೊ ಅಂತ ಹೇಳಿದೆ.
ಹ್ಞೂ ಹ್ಞೂ
ಒಳ್ಳೆ ಫಲಿತಾಂಶ ಕೊಡ್ರಿ. ಹೋದ ವರ್ಷ ಅಂದ್ರೆ 100ಕ್ಕೆ 100 ಆಗೈತಿ ಫಲಿತಾಂಶ.
ಹ್ಞೂ
3 ಇಯರ್ಸ್ ಆಯ್ತು ಸರ್.
3 ಇಯರ್ಸ್ ಆತು 100ಕ್ಕೆ
100ಕ್ಕೆ 100,
100ಕ್ಕೆ 100 ಏನದ 100%
100 ಆಗ್ತಾಯಿದೆ. ಮಕ್ಕಳು ಒಳ್ಳೆ ಮಕ್ಕಳಿದ್ದಾರೆ,
100% ಪಾಸ್.
ಬರ್ಲಿಕ್ಕೆ ಸರ್.
ಒಳ್ಳೆ ಎಫರ್ಟ್ ಇದೆ.
ಹ್ಞೂ
ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸು, ಎಕ್ಸ್ಟ್ರಾ ವರ್ಕ್ ಮಾಡಿ ಈ ವರ್ಷವೂ ಆ ಸಾಧನೆ ಮಾಡಲಿ. ಒಟ್ಟಾರೆ ನಮ್ಮ ತಾಲೂಕಿನ ಫಲಿತಾಂಶ ಉತ್ತಮ ಆಗಲಿ
ಬರೀ.
ಬರ್ರಿ.
ಅಂತ ಹೇಳಿ ನಮ್ಮ ಆಶಯ ಅದ ರೀ.
ವಿಡಿಯೋ ರೀ.
ಒಟ್ಟಾರೆ ತಾಲೂಕಿನ ಫಲಿತಾಂಶ ಉತ್ತಮ ಆಗ್ಬೇಕು. SSLC ಫಲಿತಾಂಶ ಎಲ್ಲ ಪ್ರಾಥಮಿಕ ಹಿಡ್ಕೊಂಡು ಪ್ರಾಥಮಿಕದಿಂದನೇ ಫೌಂಡೇಶನ್ ಅದ, ಅಲ್ಲಿಂದ ಕ್ವಾಲಿಟಿ ಎಜುಕೇಷನ್ ಆಗಬೇಕು. ಮೊದಲು ಆರರ ಮಕ್ಕಳೆಲ್ಲ ಶಾಲೆಗೆ ದಾಖಲಾಗಬೇಕು. ದಾಖಲಾಗಿರ್ತಕ್ಕಂಥ ಮಕ್ಕಳೆಲ್ಲರೂ ಹಾಜರಾಗಬೇಕು. ಹಾಜರಾಗಿರ್ತಕ್ಕಂಥ ಮಕ್ಕಳು ಗುಣಮಟ್ಟದ ಕಲಿಕೆ ಕಲಿಬೇಕು. ಸರಳ ಲೆಕ್ಕಾಚಾರ ಮಾಡ್ಲಿಕ್ಕೆ ಬರ್ಬೇಕು, ಓದಾಕ್ ಬರ್ಬೇಕು, ಬರ್ಯಾಕ್ ಬರ್ಬೇಕು, ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು. ಅದಕ್ಕೆ ನಮ್ಮ ಶೈಕ್ಷಣಿಕ ಆಡಳಿತದ ನಮ್ಮ ಟೀಮ್ ಏನದ ಅವ್ರಿಗೆಲ್ಲರೂ ಕರೆಕ್ಟಾಗಿ ಸರ್ವಿಸ್ ಕೊಡ್ತೀವಿ ನಾವು. ಪೇಮೆಂಟ್ ಮಾಡೋದಾಗಲಿ ಇದು ಆಗಲಿ ಅದೆಲ್ಲ ಕರೆಕ್ಟ್ ಮಾಡ್ತೀವಿ. ನಮ್ಮ ಆಫೀಸಿಂದ ಏನು ಸಿಗತಕ್ಕಂಥ ಸೌಲಭ್ಯಗಳನ್ನ ನಿಯಮಾನುಸಾರ ಎಲ್ಲ ಕೊಡ್ತೀವಿ. ಶಾಲೆಯಲ್ಲಿ, ತರಗತಿನಲ್ಲಿ, ವರ್ಗಕೋಣೆಯಲ್ಲಿ ಕ್ವಾಲಿಟಿ ಎಜುಕೇಷನ್ ಬರಬೇಕು. ಒಟ್ಟಾರೆ ನಮ್ಮ 1ರಿಂದ 10 ಪ್ರೌಢ, 1ರಿಂದ 10 ಪ್ರಾಥಮಿಕ ಪ್ರೌಢ ಅದ, ಅದು ಅಲ್ಲಿಂದ ಹೊರ ಹೋಗ್ತಕ್ಕಂಥ ಮಕ್ಕಳು ಕ್ವಾಲಿಟಿನಲ್ಲಿ ಹೋಗ್ಬೇಕು. ಹೊರಗಡೆ ಹೋಗಿ ಅವರು ಒಂದು ಡಿಗ್ರಿ ಮುಗಿಸ್ಕೊಂಡು ಒಂದು ಉತ್ತಮ ಭವಿಷ್ಯ ರೂಪಿಸ್ಕೋಬೇಕು, ಸ್ವಾವಲಂಬಿ ಜೀವನ ಮಾಡ್ಕೋಬೇಕು, ಉತ್ತಮ ಭವಿಷ್ಯ ರೂಪಿಸ್ಕೋಬೇಕು. ತಮ್ಮ ವೈಯಕ್ತಿಕವಾಗಿ ದೇಶ ಸೇವೆ, ಸಮಾಜ ಸೇವೆನೂ ಮಾಡಬೇಕು, ತಮ್ಮ ವೈಯಕ್ತಿಕವಾಗಿಯೂ ಅವ್ರ ಅಭಿವೃದ್ಧಿ ಆಗ್ಬೇಕು. ಮತ್ತು ಶಿಕ್ಷಣದಿಂದ ವಂಚಿತರಾದ್ರಂದ್ರೆ ಅವರು ಅಲ್ಲೇ ಇಲ್ಲೇ ತಿರುಗಿ ಮಾಡಿ ಅಲ್ಲಿ ದುಶ್ಚಟಗಳನ್ನು ಕಲಿತು ಸಮಾಜ ಘಾತಕ ಚಟುವಟಿಕೆ ಎಲ್ಲ ಹಾಕಿರ್ತಾವ. ಅದಕ್ಕೆ ಅವಕಾಶ ಮಾಡಿಕೊಳ್ಳಾರ್ದ ಆರ ಮಕ್ಕಳ ಶಾಲೆ ದಾಖಲು ಮಾಡಿಕೊಂಡು ಅವ್ರ ಕ್ವಾಲಿಟಿ ಎಜುಕೇಷನ್ ಕೊಟ್ಟು ಅವ್ರ ಮುಂದಿನ ಭವಿಷ್ಯವನ್ನು ಉಜ್ವಲ ಮಾಡೋದು ನಮ್ಮ ಶಿಕ್ಷಣ ಇಲಾಖೆ ಗುರಿ.
ಈ ಶಾಲೆಯಲ್ಲಿ ಮೂಲ ಸೌಕರ್ಯದ ಬಗ್ಗೆ ಮತ್ತು ಬಿಸಿಯೂಟದ ಬಗ್ಗೆ ಯಾವ ರೀತಿಯ ವ್ಯವಸ್ಥೆ ಇದೆ ಸರ್?
ಸರ್. ಬಿಸಿ ಊಟದ್ದು ಇನ್ನೂ ಆಗಿಲ್ಲ, ಟೈಮ್ ಆಗಿಲ್ಲ. ನಾನು ಪರಿಶೀಲನೆ ಮಾಡ್ತೀನಿ. ಬಿಸಿ ಊಟದ ಮಟೀರಿಯಲ್ ಏನು ತಂದಾರ ಮಾಡಿದಾರ ನೋಡ್ತೀನಿ. ಆದರೆ ಈಗ 12 ಗಂಟೆ ಆಗಿದೆ ಇದ್ರದ್ದು. ಈಗ ನೋಡ್ತೀನಿ ನಾನು ಬಿಸಿ ಊಟದ ಏನಿದೆ, ಏನು ತರಕಾರಿ ಎಷ್ಟು ತಂದಾರ, ಕಾಯಿಪಲ್ಲೆ ಎಷ್ಟು ತಂದಾರ, ಮೂಲಭೂತ ಸೌಲಭ್ಯನೂ ಶೌಚಾಲಯ ಇದೆ ಅಲ್ಲ ಮೇಡಮ್?
ಶೌಚಾಲಯ ಇದೆ ಸರ್, ಪ್ರೈಮರಿ ಶೌಚಾಲಯ ಇದೆ ಸರ್.
ಹಾಂ, ಶೌಚಾಲಯ ಇದೆ. ಇದೆ, ಎಲ್ಲ ಶಿಸ್ತಿದೆ ರೀ. ಬಿಲ್ಡಿಂಗ್ ನಡೀತಾ ಇದೆ, ಒಂದು ಸ್ವಲ್ಪ ಫಾಸ್ಟಾಗಿ ಮಾಡಿರಿ. ಏನಾದ್ರು ಕೊರತೆ ಇದ್ರೆ ಹೇಳಿ ಮೇಡಮ್ ನಿಮ್ಗೆ ಏನಾದರೂ.
ಸರ್, ಏನಿಲ್ಲ, ಹೈಸ್ಕೂಲ್ ಬಿಲ್ಡಿಂಗ್ ಇಲ್ಲ ನಮಗೆ, ಅಲ್ಲಿ ಸ್ಟಾರ್ಟ್ ಆಗಿದೆ, ಅಲ್ಲಾಗಿ ನಾವು ಅಲ್ಲಿ ಶಿಫ್ಟ್ ಆಗ್ತೀವಿ
ಸ್ಟಾರ್ಟ್ ಆಗಿದೆ ಅದು. ಎರಡನೇ ಬಿಲ್ಡಿಂಗ್ ಶಿಫ್ಟ್ ಆಗುತ್ತೆ ಸರ್ ಆ ಕಡೆ. ಒಟ್ಟಾರೆ ಉತ್ತಮ ಶಾಲೆ ರೀ,
ಮತ್ತೆ ಯಾವ ಸಮಸ್ಯೆಗಳೂ ಇಲ್ಲ.
ಸರ್. ಏನಿಲ್ಲ, ಏನು.
ಉತ್ತಮ ಶಾಲೆ ಇದೆ, ಉತ್ತಮ ಕಲಿಕೆ ನಡೀತಾ ಇದೆ, ಉತ್ತಮ ಗುಣಮಟ್ಟ ಇದೆ, ಫಲಿತಾಂಶ ಉತ್ತಮ ಇದೆ. ಅದನ್ನ ಕಂಟಿನ್ಯೂ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
Okay sir.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.